So hello guys, welcome to my YouTube channel. ನಾ ಇವತ್ತು ಪರ್ಪಲ್ ಐಲ್ಯಾಂಡ್ಗೆ ಬಂದಿದ್ದೇವೆ, ಎಂಟರ್ ಆಗಿದ್ದೇವೆ. ಈಗ ಸನ್ಸೆಟ್ ಆಗುತ್ತೆ, ಅದರ ಮುಂಚೆ ನಿಮಗೆ ಆದಷ್ಟು ಪರ್ಪಲ್ ಐಲ್ಯಾಂಡ್ ತೋರಿಸ್ತೇನೆ. ಫುಲ್ ಗ್ರೀನರಿ ಇದೆ ನೋಡಿ ಇಲ್ಲಿ. ಇದೊಂದು ಬ್ರಿಡ್ಜ್. ಇಲ್ಲೇನೋ ಮಾಡ್ತಿದ್ದಾರೆ ನೋಡೋಣ. ಸಣ್ಣ ಸಣ್ಣ ಮೀನಿದೆ ತುಂಬಾ, ಅದಕ್ಕೆ ಅವರು ತಿನ್ನೋ ಸ್ನ್ಯಾಕ್ಸ್ ಅದಿದೆಲ್ಲ ಹಾಕ್ತಿದ್ದಾರೆ ನೋಡಿ. ಇಲ್ಲಿ ಅಲ್ಲಿಂದ ಅಲ್ಲಿ ತನಕ ಹೋಗುತ್ತೆ ನೀರು. ಬ್ಯಾಕ್ ಸೈಡ್ ಕೂಡ ಇದೆ. ಸಣ್ಣ ಸಣ್ಣ ಮೀನೆಲ್ಲ ತುಂಬಾ ಇದೆ. ಈಗ ನಾವು ಅಲ್ಲಿ ತನಕ ಹೋಗ್ಬೇಕು. ಅಲ್ಲಿ ಕಾಣ್ತಿದ್ಯಾ ದೊಡ್ಡ ಕಲ್ಲಲ್ಲಿ ನಿಂತಿದ್ದಾರೆ ನೋಡಿ, ಕಲ್ ಮೇಲೆಲ್ಲ. ಅಲ್ಲಿಗೆ ಹೋಗೋಣ. ನಾ ಕತ್ತಾರಲ್ಲಿ ಒಂದಿಷ್ಟು ಗ್ರೀನರಿ ನೋಡಿದಂದ್ರೆ ಇಲ್ಲೇ ಅನ್ಸುತ್ತೆ, ಇಲ್ಲೇ ನೋಡಿರ್ಬೇಕು. ಯಾಕಂದ್ರೆ ಬೇರೆ ಎಲ್ಲೂ ನಾನು ನೋಡ್ಲಿಲ್ಲ ಇಷ್ಟು ಗ್ರೀನರಿ ಎಲ್ಲ. ಒಂದು ಊರಿನ ವೈಬ್ ಸಿಗುತ್ತೆ ಇಲ್ಲಿ. ಜನ ಕೂಡ ಅಷ್ಟೇ. ಇವತ್ತಂತೂ ವೀಕೆಂಡ್ ಅಲ್ವಾ, ಫುಲ್ ಜನ ಇದ್ದಾರೆ ಇಲ್ಲಿ. ಫುಲ್ ಫ್ಯಾಮಿಲೀಸ್ ಜಾಸ್ತಿ ಇದ್ದಾರೆ. ಅಲ್ಲಿ ಆಗಿದೆ ಬೀಚ್, ನೀರು ಅಲ್ಲೇ ಇರೋದು ಜಾಸ್ತಿ ಜನ ಎಲ್ಲ ನೀರಿರೋದ್ರಿಂದ. ಮತ್ತೆ ಕೆಲವರು ಇಲ್ಲೇ ನಿಂತಿದ್ದಾರೆ ನೋಡಿ ಕಲ್ ಮೇಲೆ.
ಅಷ್ಟೇನ್ ಜನ ಇಲ್ಲ, ಆದ್ರೂ ಇದೆ. ಇಲ್ಲೆಲ್ಲ ಇಷ್ಟೇ ಜನ ಇರೋದಂತ ಅನಿಸುತ್ತೆ. ನೋಡಿ ಗೈಸ್, ಇದಾಗಿದೆ ಪರ್ಪಲ್ ಐಲ್ಯಾಂಡ್. ಪರ್ಪಲ್ ಕಲರ್ ಎಲ್ಲಿದೆ ಅಂತ ಕೇಳಬೇಡಿ, ನಂಗೂ ಗೊತ್ತಿಲ್ಲ. ಏನ್ ನೋಡಿ ಪರ್ಪಲ್ ಐಲ್ಯಾಂಡ್ ಹೆಸರಿಟ್ಟಿದ್ದಾರೆ ಗೊತ್ತಿಲ್ಲ, ಆದ್ರೂ ಪರ್ಪಲ್ ಐಲ್ಯಾಂಡ್. ಈಗ ಆಲ್ಮೋಸ್ಟ್ ಕತ್ತಲಾಗ್ತಾ ಬಂತಲ್ಲ, ಕತ್ತಲಾಯ್ತು. ಬೆಳಿಗ್ಗೆ ಬಂದ್ರು ಪರ್ಪಲ್ ಅಲ್ಲಿ ಸಿಗಲ್ಲ ನಿಮ್ಗೆ, ಒಂದು ಹೆಸರು ಅಷ್ಟೇ ಪರ್ಪಲ್ ಐಲ್ಯಾಂಡ್ ಅಂತ. ಈಗ ಅದು ವೆದರ್ಗೆ ಒಳ್ಳೆ ವೈಬ್ ಮಾಡ್ಬೋದು ಇಲ್ಲಿ ಕೂತ್ಕೊಂಡು. ಬಾರ್ಬಿಕ್ಯೂ ಎಲ್ಲ ಕುಕ್ ಮಾಡ್ತಾರೆ, ಚೇರ್ ಹಾಕಿ ಕೂತ್ಕೊಂಡು ಸಾಂಗ್ಸ್ ಎಲ್ಲ ಇಟ್ಟು ಕೂತ್ಕೊಳ್ತಾರೆ. ಇದು ನೋಡಿ, ಈಗ ನೀರು ಅಲ್ಲಿ ತನಕ ಇದೆಯಲ್ಲ, ಇಲ್ಲದ್ರೆ ಇಲ್ಲಿ ತನಕ ಇರುತ್ತೆ ನೀರು. ಆದ್ರೆ ಈಗ ನೀರು ಕಮ್ಮಿ ಇದೆ, ಹಾಗೆ ಒಂಥರ ಕಾಣ್ತೆ ನೋಡಿ. ನಮ್ಗೆ ಅಂತ ಅಲ್ಲಿ ತನಕ ಹೋಗ್ಲಿಕ್ಕೆ ಆಗಲ್ಲ, ಅಂದ್ರೆ ಕಾಲು ಒಳಗೆ ಹೋಗ್ಬೋದಾ, ನೀರು ಆಯ್ತಾ ಇದೆಲ್ಲ. ಕಲರ್ ನೋಡಿ, ಕಲರ್ ಹೇಗಿದೆ, ಪರ್ಪಲ್ ಅಂತಲ್ಲ, ಆದ್ರೆ ಒಂದು ಸನ್ಸೆಟ್ ಆದ್ಮೇಲೆ ಒಂದು ಹೀಗೆ ಕಲರ್ ನೀರಿಗೆ ರಿಫ್ಲೆಕ್ಟ್ ಆಗಿ ಹೇಗೆ ಕಾಣ್ತಿದೆ ನೋಡಿ. ನೋಡಿ ಗೈಸ್, ಎಷ್ಟು ಕತ್ತಲೆ ಆಗಿದೆ ಅಂತ, ಎಷ್ಟು ಕತ್ತಲಾಗಿದೆ ನೋಡಿ. ಆದ್ರೆ ಟೈಮ್ ಎಷ್ಟು ಗೊತ್ತಾ? ಫೈವ್ ಟ್ವೆಂಟಿ ಆಗಿದೆ, ಐದುವರೆ ಕೂಡ ಆಗ್ಲಿಲ್ಲ. ಈಗ ಎಷ್ಟು ಕತ್ತಲೆ ಆಗಿದೆ ನೋಡಿ. ಲೈಟಿಂಗು ಇಲ್ಲ, ಏನೂ ಇಲ್ಲ.
ನಾವೀಗ ಪರ್ಪಲ್ ಐಲ್ಯಾಂಡಿಂದ ಮಾಲಿಗೆ ಬಂದ್ವಿ. ಅಲ್ಲಿ ಕತ್ತಲೆ ಆಯ್ತಲ್ಲ, ಇನ್ನು ಕತ್ತಲೆ ಆದ್ಮೇಲೆ ಅಲ್ಲಿ ಏನು ನೋಡ್ಲಿಕ್ಕಿಲ್ಲ, ಹಾಗೆ ಒಂದು ಮಾಲಿಗೆ ಬಂದ್ವಿ ಇಲ್ಲಿ.
ಮಕ್ಕಳು ನೋಡಿ ಆಡ್ತಿದ್ದಾರೆ ಅಲ್ಲಿ. ಈ ಮಾಲಲ್ಲಿ ಜನನೇ ಇಲ್ಲ, ತುಂಬಾನೇ ಕಮ್ಮಿ, ತುಂಬಾನೇ ಕಮ್ಮಿ. ವೀಕೆಂಡ್ ಆಗಿ ಕೂಡ ಜನ ಇಲ್ಲ.
ಮಾಲಿಂದ ಹೊರಟ್ವಿ ಈಗ ನಾವು. ಒಂದು ಸಣ್ಣ ಶಾಪಿಂಗ್ ಕೂಡ ಮಾಡಿದ್ವಿ, ಶೂ ತಗೊಂಡೆ ನಾನು. ಸೊ ಇಲ್ಲಿಗೆ ವಿಡಿಯೋ ನಿಲ್ಲಿಸ್ತೇನೆ, ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.